ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಹರಿಶ್ಚಂದ್ರ ಕಾವ್ಯದಲ್ಲಿ ವಿಶ್ವಾಮಿತ್ರ ಪಣ ತೊಟ್ಟು ಹರಿಶ್ಚಂದ್ರನನ್ನು ಅಸತ್ಯವಂತನಾಗಿ ಮಾಡುತ್ತೇನೆ ಅಂತ ಹೊರಟಂಥ ಸಂದರ್ಭದಲ್ಲಿ ಅವನು ಮಾಡ್ತಕ್ಕಂಥ ಪ್ರಯತ್ನಗಳು, ಅದಕ್ಕೆ ಹರಿಶ್ಚಂದ್ರನ ಒಂದು ಪ್ರತಿಕ್ರಿಯೆಯನ್ನು ನೋಡ್ತಾ ಇದ್ರಿ. ಇಲ್ಲಿ ಹರಿಶ್ಚಂದ್ರ ಹೇಗೆ ಅಲ್ಲಿ ಕಾಡಿನಲ್ಲಿ ಹೋಗಿ ಅವನ ಒಂದು ಕುತಂತ್ರಕ್ಕೆ ಬಲಿಯಾಗಿ ಈಗ ಮತ್ತೆ ಅವನಿಗೆ ಹಿಂದೆ ಇಡೀ ರಾಜ್ಯವನ್ನು ಪಡೆದಿದ್ದಾಯಿತು. ಈಗ ಮತ್ತೆ ಅವನ ಗಾಣಗಿತ್ತಿಯರ ಮೂಲಕ ಅವನ ಆಸ್ತಿ ಇಡೀ ಅವನ ಸಂಪತ್ತನ್ನು ತನ್ನ ಪರವಾಗಿ ಮಾಡ್ಕೊಂಡು ಮತ್ತೆ ಆ ಹಿಂದಿನದನ್ನು ಕೇಳಿದಂಥ ಸಂದರ್ಭದಲ್ಲಿ ಅವನ ಪ್ರತಿಕ್ರಿಯೆಯನ್ನು ಗಮನಿಸಿದ್ರಿ. ಇದೆಲ್ಲವನ್ನು ಅವನು ವಹಿಸಿ ಉಳಿದಂತಹ ಸಾಲವನ್ನು ಅವನಿಗೆ ಕೊಡಲಿಕ್ಕೆ ನಾನು ಬೇರೆ ಕಾಶಿ ಈ ಕಡೆ ಹೋಗಿ ಹಣವನ್ನು ಕೊಡ್ತೀನಿ ಅಂತ ಹೊರಟಂಥ ಸಂದರ್ಭದಲ್ಲಿ ಮತ್ತೆ ಹರಿಶ್ಚಂದ್ರನ ಮನಸ್ಸನ್ನು ಬದಲಾಯಿಸುವ ಕಾರಣದಿಂದ ಅವನನ್ನು ಮತ್ತೆ ಅರಮನೆಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ತಂತ್ರವನ್ನು ವಿಶ್ವಾಮಿತ್ರ ಹೆಣಿತಾನೆ. ಅಂಥ ಸಂದರ್ಭದಲ್ಲಿ ಅವನು ಅರಮನೆ ನೀನು ರಥವನ್ನು ಏರು ಅಂದಾಗ ಅವನು ನಾನು ಏರಲ್ಲ, ಹೀಗೆ ಹೀಗೆ ಏಕೆಂದರೆ ಒಮ್ಮೆ ದಾನ ಕೊಟ್ಟ ನಂತರ ಅದು ನನ್ನದಲ್ಲ ಅಂತ ಹೇಳಿ, ನೀನೇನಾದರೂ ನನ್ನ ಬಗ್ಗೆ ಕನಿಕರ ಇದ್ದರೆ, ನನಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋ ಭಾವನೆ ಇದ್ದರೆ ನನಗೆ ನನ್ನನ್ನು ಬೇಗ ಕಳಿಸ್ಲಿಕ್ಕೆ ಕೊಡು, ನಾನು ಋಣಮುಕ್ತನಾಗಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ನಂಗೆ ಅವಕಾಶವನ್ನು ಕೊಡು ಅಂತ ಹೇಳ್ತಾನೆ. ಅಲ್ಲಿ ತನಕ ಹಿಂದಿನ ತರಗತಿಯಲ್ಲಿ ತರಗತಿ ಆಗಿತ್ತು. ಮುನಿಪುತಿಗೆ ಪತಿಗೆ ಭೂಭುಜಂ ಕೈ ಮುಗಿದನು. ರಾಜನಾದಂತಹ ಇವನು ವಿಶ್ವಾಮಿತ್ರನಲ್ಲಿ ಪ್ರಾರ್ಥಿಸ್ತಾ ಇದ್ದಾನೆ ಇಲ್ಲಿ. ಆಗ ವಿಶ್ವಾಮಿತ್ರ ಎಲ್ಲಿ ಹೇಳ್ತಾನೆ ನೋಡಿ, ಅಕ್ಕರಿಂದಲ್ಲ ನೀನೋಡಿ ಹೋದಹ ಎಂಬ ಕಕ್ಕುಲ ತೆರೆ ಹಿಂದೆ ಐಸೇನೆ ಬಲುಗಾಹ ನಿಕ್ಕಯ್ಯ ಎನೆ ಕಾಹಿನವರು ನಿನ್ನವರೆಂದಡವರು ಬೇಡಯ್ಯ ನಿನ್ನ ಮಕ್ಕಳ ಮುನಿಗಳಂ ಬೆಸೆಸೆನಲು ಬೆಸಸಿ ಮುನಿ ರಕ್ಕ ಸಂರಥವೇರಿ ಚತುರಂಗ ಬಲವೆರಸಿ ಮಿಕ್ಕು ನಡೆದಂ ಸರ್ವ ಸಂಭ್ರಮದ ಸಡಗರಂ ಮಿಗುಲಯೋಧ್ಯಾಪುರಕ್ಕೆ. ಅಂದರೆ ನಾನು ಬ ಅಲ್ಲಿ ವಾಪಸ್ ಹೋಗಬೇಕು ಅಂತಂದಾಗ ಇವನು ನನ್ನನ್ನು ಕರ್ ತಡಿಬೇಡಿ ಅಂದಾಗ ಅವನು ಹೇಳ್ತಾನಾಗ, ನಿನ್ನನ್ನು ನಾನು ಹೇಳ್ತಾ ಇರೋದು ನೀನು ರಥವನ್ನು ಏರು ಬಾ ಅಂತ ಹೇಳ್ತಿರೋದೇನು ಪ್ರೀತಿಯಿಂದ ನಿನ್ನ ಬಗ್ಗೆ ವಿಶ್ವಾಸ ಕನಿಕರದಿಂದ ಅಂದ್ಕೊಂಡಿಯ ನೀನು, ಅಕ್ಕರಿಂದಲ್ಲ ಅಂದರೆ ಪ್ರೀತಿಯಿಂದ ಅಲ್ಲ. ಏನಕ್ಕೆ ಅಂದರೆ ನೀನು ಓಡಿ ಹೋದೆ ಎಂಬ, ನೀನು ಅಕಸ್ಮಾತ್ ನಾನು ಬಿಟ್ಟು ರಥದಲ್ಲಿ ನಾನು ಮುಂದೆ ವೇಗವಾಗಿ ಹೋದಾಗ ನೀನು ಕದ್ದು ತಪ್ಪಿಸ್ಕೊಂಡು ಓಡಿ ಹೋದರೆ ಅನ್ನೋ ಭಯದಿಂದ ಅಷ್ಟೇ ನಾನು ನಿನ್ನನ್ನು ರಥವೇರಿ ಬಾರಯ್ಯ ಅಂತ ಕರಿತಾ ಇರೋದಿಲ್ಲಿ.
ಕಕ್ಕುಲತೆಗೆ ಅಂತ ಅಂದರೆ ಸಂದೇಹ, ಚಿಂತೆಯಿಂದ ನಾನು ನಿನಗೆ ಹಾಗೆ ಓಡಿ ಹೋಗ್ತೀಯ ಅನ್ನೋ ಸಂದೇಹದಿಂದ ರಥವೇರುವಂತ ಹೇಳಿದ್ದೀನಿ ಅಂತ ಅಂದಾಗ ವಿಶ್ವಾಮಿತ್ರ ಹೇಳ್ತಾನೆ, ಐಸೇನೆ ಬಲುಗಾಹ ನಿಕ್ಕಯ್ಯ ಅಂತ ಅಂದರೆ, ಅಯ್ಯ ನಿನಗೆ ನನ್ನ ಮೇಲೆ ಅನುಮಾನ ಇದೆ ತಾನೆ, ಹಾಗಾದರೆ ನನ್ನ ಮೇಲೆ ಕಾವಲನ್ನು ಹಾಕಿ ಅಂದಾಗ ಅವನು ಹೇಳ್ತಾನೆ, ಏನೇ ಕಾಹಿನವರು ನಿನ್ನವರೆಂದಡವರು. ಇಲ್ಲಿರೋ ಸೈನಿಕರೆಲ್ಲ ಯಾರು? ಎಲ್ಲ ನಿನ್ನ ಕಡೆಯವರೇ, ಅವ್ರು ಏನೇ ಆದರೂ ನಿನ್ನ ಕಡೆಗೆ ಸ್ವಲ್ಪ ಸಹಾಯ ಮಾಡೇ ಮಾಡ್ತಾರೆ, ಕಾವಲಿನ ಸೈನಿಕರು ನಿನ್ನವರೇ ಅಲ್ವೇ ಅಂತ ಹೇಳಿದಾಗ, ಆ ಹಾಗೆ ಅನುಮಾನ ಇದ್ದರೆ ಬೇಡಯ್ಯ ನಿನ್ನ ಮಕ್ಕಳ ಮುನಿಗಳ ಬೆಸಸೆನಲು, ನಿನ್ನ ಮಕ್ಕಳ ರೀತಿ ನಿನ್ನ ಇರ್ತಕ್ಕಂಥ ಮುನಿಗಳು, ಸ ನಿನ್ನ ಆಶ್ರಯದಲ್ಲಿ ತಪಸ್ಸನ್ನು ಆಚರಿಸ್ತಾ ಇರ್ತಕ್ಕಂಥ ಮುನಿಗಳನ್ನು, ಚಿಕ್ಕ ಮುನಿಗಳನ್ನು ನೀನು ಅಪ್ಪಣೆ ಮಾಡು ಅವರಿಗೆ, ನನ್ನನ್ನು ನಾನು ಎಲ್ಲೂ ತಪ್ಪಿಸಿಕೊಂಡು ಹೋಗದ ಹಾಗೆ ನೋಡ್ಕೊಳ್ಳಿಕ್ಕೆ. ಬೇಸಸಿ ಅಂದರೆ ಅಪ್ಪಣೆಯನ್ನು ಮಾಡು. ಮುನಿ ಆಗ ಮುನಿ ಅವರಿಗೆ ಆಜ್ಞೆಯನ್ನು ಮಾಡಿ ಇವನ ಜೊತೆ ನೀವು ಕರ್ಕೊಂಡು ಬರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಮುನಿ ರಕ್ಕಸಂ, ಇಲ್ಲಿ ಮುನಿಯನ್ನು ರಾಕ್ಷಸ ಅಂತ ಹೇಳ್ತಿದ್ದಾನೆ. ಕರುಣೆ ಅಂತಃಕರಣ ಏನೂ ಇಲ್ಲದಂಥ ಒಬ್ಬ ಮನುಷ್ಯನಾಗಿ ಇವನು ರಥವೇರಿ, ರಥವನ್ನು ಏರಿ ಚತುರಂಗ ಬಲವೆರೆಸಿ, ಚತುರಂಗ ಅಂದರೆ ನಾಲ್ಕು ರೀತಿಯ ಆನೆ, ಕುದುರೆ, ಒಂಟೆ, ಕಾಲಾಳು, ಈ ನಾಲ್ಕು ರೀತಿಯ ಸೈನ್ಯದ ಒಡನೆ ಮಿಕ್ಕು ನಡೆದಂ ಸರ್ವ ಸಂಭ್ರಮದ ಸಡಗರಂ ಮಿಗಿಲ ಅಯೋಧ್ಯಾಪುರಕ್ಕೆ. ಅಂದರೆ ಇವರೆಲ್ಲ ಅವನ್ನೆಲ್ಲ ಆಜ್ಞಾಪಿಸಿ ಆಜ್ಞೆಯನ್ನು ಮಾಡಿ ಚತುರಂಗದೊಡನೆ ಅಯೋಧ್ಯಾಪುರಕ್ಕೆ ಸಂಭ್ರಮದಿಂದ ಇವನು ಹೋಗ್ತಾ ಇದ್ದಾನೆ. ಇಲ್ಲಿ ರಾಜನಾಗಿದ್ದೀನಿ ಅನ್ನೋ ಸಂಭ್ರಮನೋ, ಹರಿಶ್ಚಂದ್ರನನ್ನು ಮನಸ್ಸನ್ನು ಅಲ್ಲಿ ಬದಲಾಯಿಸಿ ಅವನ ಅಸತ್ಯವಂತನನ್ನಾಗಿ ಮಾಡೋದ್ರ ಮೂಲಕ ನಾನು ಗೆದ್ದು ವಸಿಷ್ಠ ಮುನಿಗೆ ಒಂದು ವಿರುದ್ಧವಾಗಿ ಗೆಲ್ಲಬಹುದು ಅನ್ನೋ ಒಂದು ಸಂತೋಷ ಎಲ್ಲದೊಂದಿಗೆ ಆ ಹರಿಶ್ಚಂದ್ರನನ್ನು ಬರಲಿಕ್ಕೆ ಬಿಟ್ಟು ವಿಶ್ವಾಮಿತ್ರ ರಥವೇರಿ ಹೋಗಿದ್ದಾನೆ. ಮುಂದಿನ ಪದ್ಯ ಬಂದರೆ, ದರೆ ಬಿರಿಯಲಳ್ಳಿರಿಯವನಂತ ನಿಸ್ಸಾಳದ ಅಬ್ಬರವನಾಲಿಸಿ ಪುರದ ಕೇರಿಗಳ ನೊಪ್ಪೆ ಸಿಂಗರಿಸಿ ಮನೆ ಮನೆಗಳೊಳು ಗುಡಿ ತೋರಣಂಗಳ ಸರದೆಗೆದು ಸಂಭ್ರಮದಲ್ಲಿ ಅರೆರೆ ಕೋಟಾ ಕೋಟ ಕರಿ ತುರಗ ರಥ ಪತಿ ಪರಿಜನಂ ವೆರಸಿ ಮತ್ತ ಹರಿಶ್ಚಂದ್ರ ಭೂವರನ್ ನಿರ್ದಿರ್ಗೊಳ್ಳಲು ನಡೆದರು ಶಶಿಯ ನಿದಿರ್ಗೊಂಡು ಹೆಚ್ಚು ಅಂಬುದಿಯಂತೆ. ಅಂದರೆ ಇಲ್ಲಿ ದರೆ ಬಿರಿಯುವಂತೆ, ದರೆ ಅಂದರೆ ಭೂಮಿನೇ ಬಿರ್ದು ಹೋಗ್ತಿದೆಯೇನು ಅಂತ ಭಯಂಕರವಾದ ಶಬ್ದವನ್ನು ಮಾಡ್ಕೊಂಡು ವಿಶ್ವಾಮಿತ್ರ ತನ್ನ ಚತುರಂಗ ನಾಲ್ಕು ರೀತಿಯ ಸೈನ್ಯದೊಂದಿಗೆ ರಾಜ್ಯವನ್ನು ಪ್ರವೇಶಿಸ್ತಾ ಇದ್ದಾನೆ. ಇಲ್ಲಿ ಆ ಶಬ್ದವನ್ನು ಕೇಳಿದ ತಕ್ಷಣ ಊರಿನಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ನಮ್ಮ ಮಹಾರಾಜರು ಬೇಟೆ ಯುದ್ಧಕ್ಕೆ ಹೋಗಿ ಜಯಶೀಲರಾಗಿ ಬರ್ತಿದ್ದಾರೆ, ಅವರನ್ನು ಸ್ವಾಗತಿಸಬೇಕು ಅನ್ನೋ ಒಂದು ಸಂತೋಷ ಅವರೆಲ್ಲರಲ್ಲಿ ಮನೆ ಮಾಡಿದೆ. ಇಲ್ಲಿ ನೋಡಿ, ದರೆ ಬೀರಿ ಎಲಳೆಯುವಂತ ಅಂದರೆ ಭೂಮಿನೇ ನಡುಗಿಸ್ತಕ್ಕಂಥ, ಭೇದಿಸ್ಕೊಂಡು ಹೋಗ್ತಾ ಇದೆಯೇನೋ ಅಂತ ಭಯಂಕರವಾದ ನಿಸ್ಸಾಳದ ಅಂದರೆ ಬೇರಿ, ಅದೊಂಥರ ಅದು ಬಾರಿಸ್ತಕ್ಕಂಥ ಒಂದು ವಾದ್ಯದ ರೀತಿ ಅಬ್ಬರವನ್ನು ಆಲಿಸಿ, ಆ ಶಬ್ದವನ್ನು ಅದರ ಅಬ್ಬರಿಕೆಯನ್ನು ಆಲಿಸಿ ಪುರದ ಕೇರಿಗಳ ನೊಪ್ಪೆ, ಇಡೀ ನಗರದ ಎಲ್ಲ ಕೇರಿಗಳ ಜನಗಳ ಏನು ಮಾಡ್ತಿದ್ದಾರೆ, ಮಹಾರಾಜರು ಬರ್ತಿದ್ದಾರೆ, ಬೇಗ ಬೇಗ ಸಿದ್ಧತೆ ಮಾಡಿ ಅಂತೇಳಿ ಇಡೀ ಕೇರಿಗಳನ್ನೆಲ್ಲ ಸಿಂಗರಿಸಿದರೆ. ಮನೆ ಮನೆಗಳಲ್ಲಿ ಮನೆ ಮನೆಗಳೊಳು ಗುಡಿ ತೋರಣಂಗಳ ಧ್ವಜ, ಆ ವಿಜಯದ ಪತಾಕೆ ಧ್ವಜವನ್ನು ಹಾರಿಸಿದರೆ, ಗುಡಿ ತೋರಣಗಳನ್ನು ಕಟ್ಟಿ ಸಂಭ್ರಮವನ್ನು ಮಾಡಿದರೆ. ಏನಕ್ಕೆ ಅಂತ ಅಂದ್ರಲ್ಲಿ ಅರರೆ ಕೋಟಾ ಕೋಟಿ ಕರಿ ತುರಗರ ತಪತಿ, ಕಾಲಾಳು ಕರಿ ಅಂದರೆ ಆನೆ, ತುರಗ, ಕುದುರೆ, ರಥ, ಈ ರಥ ಪ ಮತ್ತು ಈ ಕಾಲಾಳು ಎಲ್ಲ ಕೂಡ ಬರ್ತಾ ಇರ್ಬೇಕಾದ್ರೆ ಪರಿಜನಂ ವೆರಸಿ, ಅರಮನೆಯ ಎಲ್ಲ ರಾಜರುಗಳು ಕೂಡ ಅರಸಿ ಮತ್ತ ಹರಿಶ್ಚಂದ್ರಂಬೂವರ ನೆದಿರ್ಗೊಳ್ಳಲು, ಹರಿಶ್ಚಂದ್ರನನ್ನು ಎದುರುಗೊಳ್ಳಿಕ್ಕೆ ಉಲ್ಲಾಸದಿಂದ ಗುಂಪು ಗುಂಪಾಗಿ ನಡೆದಿದರೆ. ಅವರ ಉತ್ಸಾಹದ ರೀತಿ ಹೇಗಿತ್ತು ಅಂದರೆ, ಶ ಹುಣ್ಣಿಮೆ ದಿವಸ ಸಮುದ್ರ ಹೇಗೆ ಉಕ್ಕಿ ಹರಿಯುತ್ತೋ ಹಾಗೆ ಚಂದ್ರೋದಯವನ್ನು ಕಂಡು ಸಮುದ್ರ ಉಕ್ಕಿದಂತೆ ಜನರೆಲ್ಲರೂ ಸಂತೋಷ ಸಂಭ್ರಮದಿಂದ ಇಲ್ಲಿ ತೇಲ್ತಾ ಇದ್ದಾರೆ. ಮುಂದಿನ ಪದ್ಯ ಬಂದರೆ, ಮುತ್ತಿ ಮುಸುಕಿದ ಹಲವು ಕೈದುಗಳ ಜಲ್ಲರಿಗಳೊತಿನೊಳು ತಳಿತ ಬೆಳುಗೊಡೆಗಳಿಡುಕರ ನೆಳಲ ಕುತರೊಳು ಡಾಳಿಸುವ ಚಮರಿ ಸಿಗುರಿಗಳೊಗ್ಗಿನ ಕುರುಹುವಿಡಿದು ನಡೆದು ಎತ್ತಿದ ಮೊಗಂ ನಿಲುಕಿ ನೊಳ ಕಂಗಳು ಮುಗಿದು ಹೊತ್ತ ಕೈಯವದಾರು ಜಿಯಾ ಎಂದೆಂಬ ನುಡಿವೆತ್ತು ಹತ್ತಿರ ಬಂದು ಮುನಿಯ ಮೊಗವಂ ಕಂಡ ಹೊತ್ತ ನಿನ್ನೆ ಒಗಳ್ವೆನು. ಅಂದರೆ ಮುತ್ತಿ ಮುಸುಕಿದಂತಹ, ಇಲ್ಲಿ ಯಾರು ಬರ್ತಿದ್ದಾರೆ ಮಹಾರಾಜ ಅಲ್ಲಿ ಕೂತಿದ್ದನ್ಕೆಂದರೆ ಆ ಛತ್ರಿ ಚಾಮರಗಳ ನಡುವೆ ಅವ್ರ ಮುಖ ಸರಿ ಕಾಣಿಸ್ತಿಲ್ಲ. ಅಲ್ಲಿ ಛತ್ರಿಗಳಿಂದ ಮುಸುಕಿದಂತಹ ಕ ಸ ಕ ಸುತ್ತ ಆವರಿಸಿಕೊಂಡಂತಹ ಹಲವು ಕೈದುಗಳ ಆಯುಧಗಳ ಜಲ್ಲರಿಗಳ ಅಂದರೆ ಒಂದು ವಿಧದ ತಾಳ ಅದು, ಒತ್ತಿನೊಳು ತಳಿತ ಅರಳಿದಂತಹ ಬಿಟ್ಟಿದಂತಹ ಬೆಳುಗೊಡೆಗಳು ಅಂತ ಅಂದರೆ ಬೆಳುಗೊಡೆ ಅಂದರೆ ಬಿಳಿಯ ಕೊಡೆ ಆಗಿದ್ದಂತಹ ಆ ಅಡುಕರ ದಟ್ಟವಾದ ಕುತುರುಳು ಹೊದರಿನಲ್ಲಿ ಡಾಳಿಸುವ ಅಂತ ಅಲ್ಲಿ ಡಾಳಿಸ್ತಾ ಅಂದರೆ ಪ್ರಕಾಶ ಮನೆಗೆ ಹೊಳಿತಕ್ಕಂಥ ಚಮರಿ ಸಿಗುರಿಗಳೊಗ್ಗಿನ ಅಂದರೆ ಛತ್ರಿ ಚಾಮರಗಳ ಒಗ್ಗಿನ ಕುರು ಹಿಡಿದು ಗುರುತನ್ನು ಹಿಡಿದು ಇಲ್ಲಿ ನಮ್ಮ ಮಹಾರಾಜ ಇರಬಹುದು ಅಂತೇಳಿ ನಡೆದು ಬರ್ತಾ ಇದ್ದಾರೆ. ಕತ್ತನ ಎತ್ತಿ ಎತ್ತಿದ ಮೊಗಂ ನಿಲುಕಿ ನೋಳ, ನೋಡಲು ಬಂದಂತಹ ಜನ ಎತ್ತಿ ನೋಡುವ ಕಣ್ಣುಗಳಿಂದ ಮುಗಿದು ಹೊತ್ತ ಕೈಯನ್ನು ಮುಗಿದು ಅಲ್ಲಿ ಹೊತ್ತ ಕೈಯವದರು ಕೇಳ್ತಾ ಇದ್ದಾರೆ, ಜಿಯಾ ಒಡೆಯ ಮಹಾರಾಜನೇ ಮಹಾಪ್ರಭುವೇ ಅಂತ ಹೇಳಿ ಅಂದು ಹತ್ತಿರ ಬಂದು ಮಹಾರಾಜನೇ ಅಂತ ಭಾವಿಸ್ಕೊಂಡು ಅವನಿಗೆ ಸಕಲ ಗೌರವದಿಂದ ಸಂತೋಷದಿಂದ ಅವನ ಸ್ವಾಗತಿಸ್ತಾ ಇದ್ದಾಗ ಮುನಿಯ ಹತ್ರ ಬಂದ ತಕ್ಷಣ ಅಲ್ಲಿ ಮುನಿಯ ಮುಖವನ್ನು ನೋಡ್ತಾರೆ. ಹತ್ರಕ್ಕೆ ಬಂದರೆ ಇದುವರೆಗೂ ಮಹಾರಾಜ ಅಂತ ಹೇಳಿ ಅವರು ಆ ಸಂತೋಷ ಸಂಭ್ರಮದಿಂದ ಗೌರವ ಗೌರವಾರ್ಪಣೆಗೆ ಹತ್ತಿರ ಬಂದಿರ್ತಾರೆ. ಆದರೆ ಹತ್ತಿರ ಬಂದಾಗ ಇಲ್ಲಿ ಮುನಿಯ ವಿಶ್ವಾಮಿತ್ರ ಮುನಿಯ ಮುಖವನ್ನು ಕಂಡು ಅವರೆಲ್ಲರೂ ಆಶ್ಚರ್ಯವನ್ನು ಪಡ್ತಾರೆ. ಇಲ್ಲಿ ಗಮನಿಸಿ, ಅಂದರೆ ಇಲ್ಲಿ ಮುತ್ತಿದ ಕೊಡೆಗಳು, ಮುಸುಕಿದ ಜಲ್ಲರಿಗಳ ನಡುವೆ ಬೆಳಗ್ತಕ್ಕಂಥ ಶ್ವೇತಚಕ್ರಗಳ ಆ ಬಿಳಿಯ ಛತ್ರಗಳ ನೆರಳಿನಲ್ಲಿ ತಮ್ಮ ಮಹಾರಾಜ ಹರಿಶ್ಚಂದ್ರನನ್ನು ನೋಡಲು ಪುರದ ಜನರು ಹಿಗ್ಗಿನಲ್ಲಿ ಅಲ್ಲಿ ನಡೀತಾರೆ. ಆ ಮುಖವನ್ನು ಎತ್ತಿ ನಿಲುಕಿ ನೋಡ್ತಕ್ಕಂಥ ಕಣ್ಣುಗಳಿಂದ ಮುಗಿದ ಹೊತ್ತ ಕೈಗಳಿಂದ ಅವದಾರು ಜಿಯ ಅಂತ ಹೇಳಿ ಅಲ್ಲಿ ಅಂದರೆ ಜಿಯ ಅಂದ್ರೆ ಒಡೆಯ, ಅವದಾರು ಅಂದರು ಕೇಳು ಮಹಾರಾಜನೇ ಅಂತ ಹೇಳಿ ಅವರು ಆ ಮಾತಿನೊಡನೆ ಹತ್ರ ಬಂದು ನೋಡಿದರೆ ಗಡ್ಡದ ಮುನಿಯ ಮುಖವನ್ನು ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿ ಇಲ್ಲಿ ಬಂದು ನೋಡಿ ಮುಂದೆ ಆಗ ನೋಡಿದ ತಕ್ಷಣ ಅವರ ಮನಸ್ಸಿನಲ್ಲಿ ಏನಾಯಿತು ಅನ್ನೋದನ್ನು ಮುಂದಿನ ಪದ್ಯನಲ್ಲಿ ಹೇಳ್ತಾರೆ. ನಸು ನನೆಯ ನಪ್ಪಿದಳಿ ಕುಳದಂತೆ ಕಡು ಹಸಿದು ಕಸುಗಾಯ ನಗಿದ ಗಿಳಿಗಳ ಬಳಗದಂತೆ ನಿಟ್ಟಿಸದೆ ವಿಷವಂಸವಿದ ಶಿಶುವಿಸಿರದಂತೆ ಕೊರಡಂ ಕರ್ದುಕಿ ಚುನ್ ಚಂಚುನೊಂದು ಕುಸಿದ ಪಿಕ ನಿಖರದಂತ ಸತ್ತು ಬೇಸತ್ತು ಬಸವಳಿಯು ತಂದು ಮಂದಿಗಳೊರಸಿದರು ಮಾ ಮಸ್ತಕದಿಂ ಪುರಜನಂ ಭೂಪನಂ ಹೊಲಬುಗೆಟ್ಟ ಕರು ತಾಯನರಸುವಂತೆ. ಅಂದರೆ ಇಲ್ಲಿ ನಸುನನೆಯಪ್ಪಿದಳಿ ಕುಳದಂತೆ ಅಂದರೆ ನಸುಗನ್ನಿ ಅನ್ನೋದೊಂದು ಅದೊಂದು ಮುಳ್ಳಿನ ಆಕಾರದಲ್ಲಿ ಒಂದು ಕಾಯಿ. ಇಲ್ಲಿ ಮಹಾರಾಜ ಅಂತ ಭಾವಿಸಿ ಬಂದ ತಕ್ಷಣ ಮುನಿಯ ಮುಖವನ್ನು ನೋಡಿದ ತಕ್ಷಣ ಆ ಪುರದ ಜನ ನಸುಗನ್ನಿ ಹೂವನ್ನು ದುಂಬಿ ಹೋಗಿ ಮುಟ್ಟಿದಾಗ ಅದು ಹೇಗೆ ಮುಜುಗರಕ್ಕೆ ನೋವಿಗೆ ಒಳಗಾಗುತ್ತೋ ಹಾಗೆ ಕಡು ಹಸಿರು ದುಂಬಿಗಳ ಕುಳ ಅಂದರೆ ಇಲ್ಲಿ ದುಂಬಿಗಳ ಬಳಗ, ಕಡು ಹಸಿದು ಅಂತ ಅಂದರೆ ತುಂಬ ಹೊಟ್ಟೆ ಹಸ್ದು ಆ ಗಿಳಿ ಹೋದಾಗ ಹೋಗಿ ಆ ಕ ಇನ್ನೂ ಎಳೆ ಕಾಯಿಯನ್ನು ಆ ಹಸುಗಾಯನ್ನು ತಿಂದಾಗ ಆ ಬಳಗ ಆ ಗಿಳಿಗಳ ಒಂದು ಪ್ರತಿಕ್ರಿಯೆ ಹೇಗಿರುತ್ತೋ ಅದೇ ರೀತಿ ನಿಟ್ಟಿಸದೆ ವಿಷವಂಸವಿದ, ವಿಷ ಅಂದರೆ ಕಹಿಯನ್ನು ನೆಕ್ಕಿದಂತಹ ಮಕ್ಕಳು ಔಷಧಿಯನ್ನು ಕುಡಿಸ್ಬೇಕಾದ್ರೆ ಮುಖವನ್ನು ಹೇಗೆ ಮಾಡ್ತವೆ ಅಂತ ಗಮನಿಸ್ತಿದ್ದೀರಾ ನೀವು. ನೀವು ಕೂಡ ಔಷಧಿ ಮಾತ್ರೆ ಕುಡಿದಾರೆ ತುಂಬ ಕಷ್ಟಪಡ್ತೀರಾ. ಹಾಗೆಯೇ ಆ ಮಕ್ಕಳು ಗೊತ್ತಿಲ್ಲದೆ ವಿಷ ಅಥವಾ ಅಮ್ಮ ಇದನ್ನು ಔಷಧಿಯನ್ನು ಕಹಿಯನ್ನು ಕುಡಿದಂಥ ಸಂದರ್ಭದಲ್ಲಿ ಮಕ್ಕಳು ಹೇಗೆ ಆ ಮುಖ ಮತ್ತು ಮನಸ್ಸು ಹೇಗೆ ಆ ಇದನ್ನು ಒಳಗಾಗುತ್ತೋ ಹಾಗೆ ಶಿಶು ವಿಸರದಂತೆ ಕೊರಡಂ ಕರ್ದುಕಿ ಅಂದರೆ ಒಂದು ಮರದ ತುಂಡನ್ನು ಕಚ್ಚಿದರೆ ಹೇಗೆ ಅದು ಕೊಂಕನ ಅಂತ ಅಂದರೆ ತನ್ನ ಕೊಕ್ಕು ಹೇಗೆ ಗಾಯ ಆಗುತ್ತೋ ಘಾಸಿಗೊಳಗಾಗುತ್ತೋ ಕೋಗಿಲೆಗೆ, ಹಾಗೆ ಕುಸಿದ ಶುಕ ಪಿಕ್ಕರನಂತ ಸತ್ತು ಕೋಗಿಲೆಯ ಸಮೂಹಗಳೇ ಹೇಗೆ ಆ ಇದರಲ್ಲಿ ಬೇಸರವನ್ನು ಪಟ್ಕೊಳ್ತೋ ಹಾಗೆ ಬಸವಳಿ ತಂದು ಶಕ್ತಿಯನ್ನು ಕುಂದಿ ಮಂದಿಗಳು ಅರಸಿದರು. ಇಲ್ಲಿಯ ಜನ ಎಲ್ಲ ಸುಸ್ತಾಗಿ ಹೋಗಿದ್ದಾರೆ. ಅವರ ಮುಖ ರಾಜನ ಬದಲಿಗೆ ಮುನಿಯ ಮುಖವನ್ನು, ಮುನಿಯ ಸ್ಥಾನವನ್ನು ನೋಡಿ ಮಾ ಮಸ್ತಕದಿ ಇದನ್ನು ನೋಡಿ ಅವರಿಗೆ ತುಂಬ ಸಿಟ್ಟು ಬಂದಿದೆ. ನಮ್ಮ ಮಹಾರಾಜ ಎಲ್ಲಿ, ಮುನಿಗಳೆಲ್ಲಿ, ಮಹಾರಾಜರು ಕುಳಿತಕ್ಕಂಥ ಅಂಥ ಸಿಂಹಾಸನದಲ್ಲಿ ಇವ್ರು ಯಾಕೆ ಕೂರ್ತಿದ್ದಾರೆ ಅಂತ ಹೇಳಿ ಮಾ ಮಾ ಮಸ್ತಕದಿ ಅಂದ್ರೆ ಅತೀ ಕೋಪದಿಂದ ಪುರಜನಂ ಆ ಊರಿನ ಜನ ಎಲ್ಲ ಕೂಡ ಭೂಪನಂ ಹೊಲಬುಗೆಟ್ಟ ಕರು ತಾಯನರಸುವಂತೆ. ಕರು ತಾಯಿಯಿಂದ ಕಾಡಿಗೆ ಮೇಯ್ಲಿಕ್ಕೆ ಹೋದಂತಹ ಕರು ಅಲ್ಲಿ ತನ್ನ ಹಸುವಿನಿಂದ ತನ್ನ ತಾಯಿಯಿಂದ ತಪ್ಪಿಸ್ಕೊಂಡಂಥ ಸಂದರ್ಭದಲ್ಲಿ ಅದನ್ನು ಹುಡುಕಿ ಅಲಿಯುತ್ತಲ್ಲ, ಹಾಗೆ ನಮ್ಮ ರಾಜ ಎಲ್ಲಿದ್ದಾನೆ, ನಮ್ಮ ಒಡೆಯ ಎಲ್ಲಿದ್ದಾನೆ, ನಮ್ಮ ತಂದೆಯೋಪಾದಿಯಲ್ಲಿ ನಮ್ಮನ್ನು ಸಾಕ್ತಕ್ಕಂಥ ಮಹಾರಾಜ ಎಲ್ಲಿದ್ದಾನೆ ಅಂತೇಳಿ ಹರಿಶ್ಚಂದ್ರನನ್ನು ಹುಡುಕ್ತಿದ್ದಾರೆ. ಮಕ್ಕಳೇ, ಅದನ್ನು ಇನ್ನೊಂದ್ಸಲ ಗಮನಿಸಿ ನೀವು. ಪುರದ ಜನ ಹೇಗೆ ವಿಶ್ವಾಮಿತ್ರನನ್ನು ನೋಡಿದ ತಕ್ಷಣ ಅವರ ಪ್ರತಿಕ್ರಿಯೆ ಹೇಗಿತ್ತು ಅಂದರೆ, ನಸುಗುನ್ನಿ ಹೂವನ್ನು ಮುಸುಕಿದ ದುಂಬಿಗಳಂತೆ, ಕಡು ಹಸಿರು ಕಸುಗಾಯನ್ನು ಅಗಿದ ಗಿಳಿ ಬಳಗದಂತೆ, ಕಹಿ ನೆಕ್ಕಿದ ಶಿಶುಗಳಂತೆ, ಕೊರಡನ್ನ ಕದುಕಿ ಕೊಕ್ಕನ್ನ ಘಾಸಿಗೊಳಿಸಿ ಗಾಯ ಮಾಡಿಕೊಂಡಂಥ ಕೋಗಿಲಿಗಳಂತಾಗಿದ್ದಾರೆ. ಆಸತ್ತು ಬೇಸತ್ತು ಜನ ಕಾಯ್ತಾ ಇದ್ದಾರೆ, ನಮ್ಮ ಮಹಾರಾಜ ಬೇಟೆಯಿಂದ ಯಾವಾಗ ಬರ್ತಾನೆ ಅಂತ. ಅವರ ಈ ಮುನಿಯನ್ನು ನೋಡಿ ಅತಿಯಾದ ಸಿಟ್ಟಿನಿಂದ ದಾರಿ ತಪ್ಪಿದ ಕರು ಹೇಗೆ ತಾಯಿಯನ್ನು ಹುಡುಕುತ್ತೋ ಹಾಗೆ ಇವರು ಮಹಾರಾಜನನ್ನು ಹುಡುಕ್ತಾ ಇದ್ದಾರೆ. ಮುಂದಿನ ಪದ್ಯವನ್ನು ಗಮನಿಸಿ. ಹಗಲೊಗೆದ ಚಂದ್ರ ಕಳೆಯಂತೆ, ಬಿರು ವೈಶಾಖ ಒಗೆದ ಬನದಂತೆ, ಬಿಸಿಲೊಳು ಬಿಸಿಟ ತ ಬಿಸುಟ ತಳಿರಂತೆ, ಮೊಗ ಕುಂದಿ ಕಳೆಗುಂದಿ ಯರು ವೆಗ ಒಡ ಹುಟ್ಟು, ರಾಗವಳಿ ದೊಪ್ಪಗೆಟ್ಟು, ಮಗನರಸಿ ಮಂತ್ರಿ ಸಹಿತ ವನಿಪಂ ಹಿಂದೆ ದೇಸಿಗದಂತೆ, ಕೌಶಿಕನ ಕಾಹಿನೊಳು ಬರೆ ಕಂಡು ಬಗೆ ಬೆದರಿ ಹೊದ್ದಿ ಹೊಡೆವಟ್ಟು, ಕಾಣಿಕೆಯ ಚಿತ್ತೈಸು ಭೂಭುಜ ಎಂದರು.
ಹುಡುಕ್ತಾ ಇರಬೇಕಾದ್ರೆ ಹಗಲೊಗೆದ, ಹಗಲಿನಲ್ಲಿ ಸಾಮಾನ್ಯ ಸೂರ್ಯ ಕಾಣಿಸ್ಕೊಳ್ತಕ್ಕಂಥದ್ದು. ಆದರೆ ಇಲ್ಲಿ ಎಲ್ಲ ಮಹಾರಾಜನ ಸ್ಥಾನದಲ್ಲಿ ಮುನಿಗಳನ್ನು ನೋಡಿ ಅವರು ಆ ಆತಂಕಕ್ಕೆ ಒಳಗಾದಂಥದ್ದಲ್ಲಿ ಹಗಲು ಸಮಯದಲ್ಲಿ ಚಂದ್ರಕಳೆಯನ್ನು ನೋಡಿದ ಹಾಗೆ ಬಿರು ವೈಶಾಖವಾಗಿದ, ತುಂಬ ಭಯಂಕರವಾದ ಸುಡು ಬಿಸಿಲಿನಿಂದ ಬನ ಎಲ್ಲ ಸುಟ್ಟು ಗಿಡ ಮರಗಳೆಲ್ಲ ಒಣಗಿ ಹೋದಂತೆ, ಬಿಸಿಲೊಳು ಬಿಸುಟ ತಳಿರಂತೆ, ಅಲ್ಲಿಯ ಮರ ಗಿಡ ತಳಿರಂತೆ, ಮೊಗ ಕುಂದಿ, ಮುಖದಲ್ಲಿ ಯಾವ ಆಸೆ ಭರವಸೆ ವಿಶ್ವಾಸಗಳಿಲ್ಲದೆ ಬೇಸತ್ತು, ಕಳೆಗುಂದಿ, ಅಲ್ಲಿ ಎಲ್ಲ ಶ ಕಳೆಯನ್ನು ಕಾಂತಿ ಶ ಇದನ್ನು ಶಕ್ತಿಯನ್ನು ಕಳ್ಕೊಂಡು ಕಳೆಯ ಗುಂದಿ ಯರುವೆಗ ಪಡ ಉಟ್ಟು ಅಂದರೆ ನೋಡ್ತಿದ್ದಾರೆ. ಪೊಡೆ ಉಟ್ಟು ಅಂದರೆ ಹರಕು ಬಟ್ಟೆಯನ್ನು ಹಾಕೊಂಡು, ಅಂದರೆ ಕೊಳಕಾದಂತಹ ಬಟ್ಟೆಗಳನ್ನು ಹಾಕೊಂಡು, ರಾಗವಳಿದೊಪ್ಪಗೆಟ್ಟು ಅಂತ ಅಂದರೆ ಯಾವುದೇ ಮನಸ್ಸಿ ಇದರಲ್ಲಿ ಯಾವುದೇ ಭಾವನೆಗಳು ಯಾವುದೂ ಕಾಣಿಸ್ತಿಲ್ಲ, ಸಂತೋಷ ಯಾವ ಸಂಭ್ರಮದ ಯಾವುದೇ ಚಿಹ್ನೆ ಇಲ್ದೇ ಮಗ ಅರಸಿ ಅಂದರೆ ಹೆಂಡತಿ ಮಹಾರಾಣಿ ಮಂತ್ರಿ ಸಹಿತ ವನಿಪಂ ಮಂತ್ರಿಯ ಸಹಿತ ಹಿಂದೆ ಬರ್ತಾ ಇರ್ತಕ್ಕಂತಹ ಆ ಹರಿಶ್ಚಂದ್ರ ಇವರಿಗೆ ಪರ ಅಂದರೆ ಹೇಗೆ ಒಬ್ಬ ದಿಕ್ಕಿಲ್ಲದಂಥವನು ಏನಕ್ಕೂ ಗತಿ ಇಲ್ಲದಂಥವನು ಬರ್ತಾನೋ ಹಾಗೆ ಹರಿಶ್ಚಂದ್ರ ಮಹಾರಾಜ ಅದು ಹೇಗೆ ಕೌಶಿಕನ ಕಾಯಿನೊಳು ಅಂದರೆ ಕೌಶಿಕನ ಕಾವಲುಗಾರರ ಮಧ್ಯದಲ್ಲಿ ತಪ್ಪಿಸ್ಕೊಂಡು ಹೋಗದಂತೆ ಕಾವಲನ್ನು ಕಾಯ್ಕೊಂಡು ಬರ್ತಕ್ಕಂಥ ಜನದ ನಡುವೆ ಬರೆ ಕಂಡು ಬಗೆ ಬೆದರೆ, ಇದನ್ನು ಕಂಡು ಇವ್ರಿಗೆ ಭಯ ಆಗುತ್ತೆ. ಮಹಾರಾಜ ಹೋಗ್ಬೇಕಾದ್ರೆ ಕ ಬೇಟೆಗೆ ಹೋಗ್ಬೇಕಾದ್ರೆ ಹೀಗಿದ್ರು, ಮಹಾರಾಜ ಏನಾಯ್ತು ಇಲ್ಲಿ, ಯಾಕೆ ಹಿಂಗಾಯ್ತು ಅಂತೇಳಿ ಹೆದರಿ ಒದ್ದಿ ಅಂದರೆ ಪೋಡೆ ಮಟ್ಟು ಆದರೂ ಕೂಡ ನಮಸ್ಕಾರ ಮಾಡಿ ಆ ಮಹಾರಾಜನಿಗೆ ಕಾಣಿಕೆಯನ್ನು ಒಪ್ಪಿಸ್ತಿದ್ದಾರೆ. ಚಿತ್ತೈಸು ಭೂಭಜ, ಇದನ್ನು ಒಪ್ಪಿಸ್ಕ ಮಹಾರಾಜ, ಭೂಭುಜ ಅಂದರೆ ಭೂಮಿಯನ್ನು ಆಳ್ತಕ್ಕಂಥ ಮಹಾರಾಜನೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಹಗಲಿನಲ್ಲಿ ಚಂದ್ರ ಹೇಗೆ ಕಾಣಿಸ್ಕೊಳ್ಳೋಕೆ ಸಾಧ್ಯ ಇಲ್ವೋ ಹಾಗೆ ಇಲ್ಲಿ ಕಾಣಿಸ್ಕೊಂಡಂಥ ಚಂದ್ರನ ಕಳೆಯಂತೆ ಬಿರು ತುಂಬ ಸುಡು ಬಿಸಿಲಿನಲ್ಲಿ, ವೈಶಾಖ ಅಂದರೆ ಬಿಸಿಲು, ಅಗಿದ ಬನದಂತೆ ಆ ಕಾಡನ್ನು ಅಗಿದು ಬಿಟ್ಟಂತೆ, ಬಿಸಿಲಲ್ಲಿ ಬಿಸುಟ ಚಿಗುರಿನಂತೆ, ಆ ಬಿಸಿಲಲ್ಲಿ ಚಿಗುರನ್ನು ಕೂದಾಕಿದ್ರೆ ಹೇಗೆ ಒಂದು ಗಳಿಗೆ ಬಾಡಿ ಹೋಗುತ್ತೋ ಹಾಗೆ ಮುಖ ಕುಂದಿ, ಮುಖ ಎಲ್ಲ ಮುಖ ಕಳೆಗುಂದಿ ಮಲಿನ ವಸ್ತ್ರವನ್ನು ಉಟ್ಟು ಸಂತೋಷವಿಲ್ಲದೆ ಸೊಗಸುಗೆಟ್ಟು ರಾಜನು ಮಗ ರಾಣಿ ಮಂತ್ರಿ ಸಹಿತ ರಥದ ಹಿಂದೆ ಪರದೇಶಿಯಂತೆ ಅದು ಕೌಶಿಕನ ಕಾವಲಿನಲ್ಲಿ ಬರುವುದನ್ನು ಕಂಡು ಜನ ಬೆದರ್ತಾ ಇದ್ದಾರೆ. ಅವರು ಕಳವಳಗೊಂಡು ಅವನ ಹತ್ರ ಹೋಗಿ ನಮಸ್ಕಾರ ಮಾಡ್ತಾ ಕಾಣಿಕೆಯನ್ನು ಸ್ವೀಕರಿಸು ಭೂಭಜ ಅಂತ ಕಾಣಿಕೆಗಳನ್ನು ಅವನ ಮುಂದೆ ಇಟ್ಟಿದ್ದಾರೆ. ಇನ್ನು ಮುಂದಿನ ಪದ್ಯವನ್ನು ಗಮನಿಸಿ.
ಎನಗರಸುತನ ಮಾದು ಹೋಗಿ ವಿಶ್ವಾಮಿತ್ರ ಮುನಿಗಾದು ದಾತನಂ ಕಂಡು ಕಾಣಿಕೆಯ ನಿತ್ತುದಿನಂ ಬೆಸಕೈವುದೆನ ಒಲ್ಲೆನೆನಲು ಬೋಧಿಸಿ ಬಲತ್ಕಾರದಿಂದ ಜನವ ಕಾಣಿಸಿ ಕಾಣಿಕೆಯ ಕೊಡಿಸಿ ಹಿಂದುಗೊಂಡಿನ ಕುಲಲಾ ಮನೈ ತಂದು ಪುರಮಂ ಹೊಕ್ಕು ಮನದೊಳುತ್ಸಾಹದ ಹೆಚ್ಚುಗೆ ಎಳಿದು ನಿಂದ ಮಂದಿಯ ನೋಡುತ್ತಂ ನಡೆದನು. ಹೀಗೆ ಕೊಟ್ಟಂತಹ ಎನಗರಸುತನ, ನನಗೆ ಇದ್ದಂತಹ ಅರಸನ ಪಟ್ಟ, ಮಹಾರಾಜನ ಒಂದು ಸ್ಥಾನ, ಮಾದು ತಪ್ಪಿ ಹೋಗಿ, ಮಾದು ಹೋಗಿ ಅಂದರೆ ತಪ್ಪಿ ಹೋಗಿ, ಈಗ ನನ್ನ ಬದಲು ವಿಶ್ವಾಮಿತ್ರ ಮುನಿಗಳು ಮಹಾರಾಜರಾಗಿದ್ದಾರೆ. ಅದರಿಂದ ನೀವೆಲ್ಲರೂ ಈ ಕಾಣಿಕೆಯನ್ನು ಅವನಿಗೆ, ಆ ವಿಶ್ವಾಮಿತ್ರ ಮುನಿಗೆ ಒಪ್ಪಿಸಿ ಉತ್ತುದಿ ಅನುದಿನಂ ಅಂದರೆ ಪ್ರತಿದಿನ ಅದೇ ರೀತಿ ಅವನನ್ನು ಗೌರವಿಸಿ ನೀವು ಸೇವಿಸಿ ಅಂದರೆ ಪಾಲಿಸ್ಕೋಬೇಕು ಅಂಥೇಳಿ ಬಲವಂತವಾಗಿ ಜನಗಳಿಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ವಿಶ್ವಾಮಿತ್ರ ಮುನಿಗೆ ಹೋಗಿ ಕಾಣಿಕೆಯನ್ನು ಒಪ್ಪಿಸ್ಲಿಕ್ಕೆ, ಅವನನ್ನು ಮಹಾರಾಜ ಅಂತ ಒಪ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಬಲಾತ್ಕಾರದಿಂದ ಅವ್ರನ್ನೆಲ್ಲ ಕರ್ಕೊಂಡೋಗಿ ಕಾಣಿಸಿ ಕಾಣಿಕೆಯ ಕೊಡಿಸಿ, ವಿಶ್ವಾಮಿತ್ರ ಮುನಿಗೆ ಕಾಣಿಕೆಯನ್ನು ಕೊಡಿಸಿ ಹಿಂದುಗೊಂಡಿನ ಕುಲಲಾಮನೆ ತಂದು ಪುರಮಂಪಕ್ಕು ಅಂದರೆ ಇಲ್ಲಿ ಪುರವನ ಮೌನದಿಂದ ಆ ಇವನನ್ನು ಅವನಿಗೆ ಒಪ್ಪಿಸಿ ಪುರಮ ಹೊಕ್ಕು ಮನದೊಳು ಉತ್ಸಾಹದ ಹೆಚ್ಚುಗೆ ಎಳಿದು ನಿಂದ ಮಂದಿಯ, ಮನದಲ್ಲಿ ಯಾವುದೇ ಸಂತೋಷ ಇಲ್ಲದನೇ ಇರ್ತಕ್ಕಂತಹ ಮಂದಿಯನ್ನು, ಜನ, ತನ್ನ ಪ್ರಜೆಗಳನ್ನು ಇವನು ನೋಡ್ತಾ ಮುಂದೆ ನಡೀತಾನೆ ಹರಿಶ್ಚಂದ್ರ ಮಹಾರಾಜ. ಅಂದರೆ ಇಲ್ಲಿ ನನಗೆ ಅರಸತನ ತಪ್ಪಿ ಹೋಗಿ ವಿಶ್ವಾಮಿತ್ರ ಮುನಿಗೆ ಅದು ಸಂದಿದೆ. ಅವರನ್ನು ಕಂಡು ಕಾಣಿಕೆಯನ್ನು ಒಪ್ಪಿಸಿ ನೀವು ಅನುದಿನವೂ ಅವರ ಆಜ್ಞೆಯನ್ನು ಪ್ರತಿ ದಿವಸ ಕೂಡ ಅವ್ರು ಏನು ಹೇಳ್ತಾರೆ ಹಾಗೆ ನೀವು ಕೇಳ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಅದನ್ನ ಒಪ್ಪೋದಿಲ್ಲ, ಹೇಳೋದು ಪ್ರಜಾ ಧರ್ಮ ಅಲ್ಲ, ಬನ್ನಿ ಅಂತೇಳಿ ಕೌಶ ಇಲ್ಲ ಇವ್ರು ಒಪ್ಪಿಸ್ಕೊಳ್ಳೇಬೇಕು ಅಂದಾಗ ಸಾಧ್ಯ ಇಲ್ಲ ಅಂತ ಹೇಳಿ ಕೌಶಿಕ ಮುನಿಯ ಬಳಿಗೆ ಹೋಗಿ, ಕೌಶಿಕ ಮುನಿ ಅಂದರೆ ವಿಶ್ವಾಮಿತ್ರ ಮುನಿಯ ಇನ್ನೊಂದು ಹೆಸರದು, ಹರಿಶ್ಚಂದ್ರ ರಾಜನು ಜನರನ್ನು ಮುನಿಗೆ ಪರಿಚಯಿಸಿ ಕಾಣಿಕೆಗಳನ್ನು ಕೊಡಿಸಿದನೆ. ಪುರವನ್ನು ಹೊಕ್ಕು ಮೌನದಿಂದ ಜನರನ್ನು ನೋಡ್ತಾ ಅವನು ನಡೀತಾನೆ. ಹೀಗೆ ಆ ಜನರನ್ನು ಬಲವಂತವಾಗಿ ಒಂದು ಸೈನ್ಯ ಆದ ಆ ವಿಶ್ವಾಮಿತ್ರ ಮುನಿಯ ಬಳಿಗೆ ಕರ್ಕೊಂಡು ಹೋಗಿದ್ದನ್ನು ನಾವು ಈ ಪದ್ಯ ಭಾಗದಲ್ಲಿ ಗಮನಿಸ್ತೀವಿ.